Dakshina Kannada ಜಿಲ್ಲೆಯ kadaba ತಾಲೂಕಿನ ಬೈತಡ್ಕ ಎಂಬಲ್ಲಿನ ಯುವತಿಯೊಬ್ಬರು calligraphy ಮೂಲಕ ಕುರಾನ್ ಬರೆದು ದಾಖಲೆ ಮಾಡಿದ್ದಾರೆ. ಬೈತಡ್ಕದ ಇಸ್ಮಾಯಿಲ್ ಹಾಜಿ ಜೊಹರಾ ಇಸ್ಮಾಯಿಲ್ ಅವರ ಮಗಳು ಕುಮ್ರಾದ ಮರ್ಕಜುಲ್ ಹುದಾ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದ ಫಾತಿಮಾ ಸಜಿಲಾ ಇಸ್ಮಾಯಿಲ್ ಈ ಸಾಧನೆ ಮಾಡಿದವರು. ಭಾರತದಲ್ಲಿ ಇನ್ನಿಬ್ಬರು ಮಹಿಳೆಯರು ಈ ಸಾಧನೆ ಮಾಡಿದ್ದು, ಸಜಿಲಾ ಅವರು ಶಾಯಿಯಲ್ಲಿ ಅದ್ದುವ ಪೆನ್ ಬಳಸಿ ಕುರಾನ್ ಬರೆದಿರೋದು ವಿಶೇಷ.
ಅಲ್ಹಮ್ದುಲಿಲ್ಲಾ, ಇದು ಮಹತ್ತರವಾದ ಸಾಧನೆ ಅಂತ ಹೇಳಿದರೆ ತಪ್ಪಾಗುವುದಿಲ್ಲ. ಕಾರಣ, ನಾವು ಗೂಗಲ್ ಹೊಡೆದು ನೋಡಿದಾಗ ಭಾರತದಲ್ಲಿ ಮೂವರು ಪೆನ್ ಮುಖಾಂತರ ವಿಮೆನ್ಸ್ ಬರೆದಿದ್ದಾರೆ, ಮಹಿಳೆಯರು ಮೂರು ಜನರು ಕುರ್ಆನ್ ಸಂಪೂರ್ಣವಾಗಿ ಬರೆದಿದ್ದಾರೆ. ಆದರೆ ಕಲಮು ಡಿಪ್ಪು ಮಾಡಿ ಬರೆದದ್ದು ವಿಶ್ವದಲ್ಲೇ ಒಬ್ಬರನ್ನೇ ಈಗ ತೋರಿಸ್ತಾ ಇದೆ, ಸಜಿಲಾ ಇಸ್ಮಾಯಿಲ್ ಅವರು ಮಾತ್ರ. Karnataka ದಲ್ಲಿ ಕೇವಲ ಈ ಒಂದು ಮಹತ್ತರವಾದಂತಹ ಸಾಧನೆಯನ್ನು ಮಾಡಿದ್ದು ಸಜಿಲಾ ಇಸ್ಮಾಯಿಲ್ ಅವರಾಗಿದ್ದಾರೆ. ಅಲ್ಹಮ್ದುಲಿಲ್ಲಾ, ಇದು ನಮ್ಮ ಈ ಮಹಲ್ಲ ಬೈತಡ್ಕ ಮಹಲ್ಲೆಗೆ ಅತ್ಯಂತ ದೊಡ್ಡ ಹೆಮ್ಮೆ ಅಂತ ಹೇಳಿದರೆ ತಪ್ಪಾಗುವುದಿಲ್ಲ.
ಐದು ವರ್ಷಗಳ ನಿರಂತರ ಪರಿಶ್ರಮದ ಮೂಲಕ ಈ ಸಾಧನೆ ಮಾಡಿದ್ದಾರೆ ಸಜಿಲಾ. ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿಯಲ್ಲಿ ಕುರಾನ್ ಬರೆಯೋದಕ್ಕೆ ಆರಂಭಿಸಿ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ನಲ್ಲಿ ಪುಸ್ತಕ ಪೂರ್ಣಗೊಳಿಸಿದ್ದಾರೆ.
ಈ ವಿಶುದ್ಧ ಕುರ್ಆನ್ ನಮ್ಮ ಮುಸ್ಲಿಮರ ಅತ್ಯುನ್ನತ ಪವಿತ್ರ ಗ್ರಂಥ. ನಮ್ಮ ಅಡಿಪಾಯವೇ ಕುರ್ಆನ್ ಆಗಿರ್ತದೆ. ಇದು ಸಾವಿರದ ಐನೂರು ವರ್ಷ ಮುಂಚೆ ಅವತೀರ್ಣವಾದರೆ ಅವತ್ತಿನಿಂದ ಇವತ್ತಿನವರೆಗೂ ಇದರಲ್ಲಿ ಒಂದು ಚುಕ್ಕಿ ವ್ಯತ್ಯಾಸ ಬರದ ಹಾಗೆ ಇದು ಕಾಪಾಡಿಕೊಂಡು ಬರ್ತಾ ಇದ್ದೀವಿ. ಅಂಥ ವಿಶುದ್ಧ ಕುರ್ಆನನ್ನು ಬರೀಬೇಕೆಂದರೆ ತುಂಬ ರಿಸ್ಕ್ ಇದೆ. ಅಷ್ಟು ಸೂಕ್ಷ್ಮಾತಿ ಸೂಕ್ಷ್ಮದಿಂದ ಬರೆದು ಮುಗಿಸುವುದು ತುಂಬ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಈ ಕುರ್ಆನು ಇಪ್ಪತ್ತ ಎರಡು ಇಂಚು ಉದ್ದ, ಹದಿನಾಲ್ಕು ಇಂಚು ಅಗಲ ಮತ್ತು ಐದೂವರೆ ಇಂಚು ದಪ್ಪ ಇದೆ. ಮಾತ್ರವಲ್ಲ ಹದಿಮೂರು ಪಾಯಿಂಟ್ ಎಂಟು ನೂರು ಗ್ರಾಮ್, ಹದಿಮೂರು ಪಾಯಿಂಟ್ ಎಂಟು ಕೆ ಜಿ ಇದಕ್ಕೆ ಭಾರವಿದೆ. ಅತ್ಯುನ್ನತವಾದ ಚಾರ್ಟ್ ಪೇಪರಿಂದ, calligraphy ಇಂಕಿಂದ, ಕಲಮಿನಿಂದ ಅಂದರೆ ಡಿಪ್ಪೆನ್ನಿಂದ ಮಾತ್ರ ಬರೆದು ಮುಗಿಸಲು ಕಾಲ.
ಒಂದು ಪುಟ ಬರೆಯಲು ನಾಲ್ಕು ಗಂಟೆ ಬೇಕಾಗ್ತಾ ಇತ್ತು. ಕೆಲವು ದಿನ ಎಂಟು ಗಂಟೆ ಬಳಸಿ ಎರಡು ಪುಟ ಬರೆದಿದ್ದೇನೆ. ಮುನ್ನೂರ ಎರಡು ದಿನ ಅಂದ್ರೆ ಎರಡ್ ಸಾವಿರದ ನಾನೂರ ಹದಿನಾರು ಗಂಟೆಗಳಲ್ಲಿ ಈ ಕಾರ್ಯ ಪೂರ್ಣಗೊಳಿಸಿದ್ದೇನೆ ಅಂತ ಸಜಿಲಾ ಹೇಳ್ತಾರೆ.
ಮುನ್ನೂರ ಎರಡು ದಿನಗಳ ಕಾಲ ಈ ಕುರಾನ್ ಬರೆಯಲು ಬೇಕಾಗಿದೆ. ಅಂದರೆ ಎರಡು ಸಾವಿರದ ನಾಲ್ಕುನೂರ ಹದಿನಾರು ಗಂಟೆಗಳ ಪರಿಶ್ರಮ ಇದಕ್ಕಿದೆ. ಮತ್ತು ಇದರಲ್ಲಿ ನೂರ ಐವತ್ತೆರಡು ಕಲರ್ ಚಾರ್ಟ್ಗಳು ಯೂಸ್ ಆಗಿದೆ. ಹದಿನೈದು calligraphy ಇಂಕ್ಗಳು ಇಂಕ್ಗಳ ಬಾಟ್ಲ್ ಮುಗಿದಿದೆ. ನೂರರಷ್ಟು ಇರೇಸ್ ಇರೇಸರ್ಗಳನ್ನು ಯೂಸ್ ಮಾಡಿದ್ದೇನೆ. ಫಸ್ಟ್ ಪೆನ್ಸಿಲಲ್ಲಿ ಬರೆದು, ನೆಕ್ಸ್ಟ್ ಅದನ್ನು ಇಂಕಲ್ಲಿ ಬರೆದು, ಬರೆದು ಮುಗಿಸಿದ್ದೇನೆ.
ಈ ಕುರಾನಿಗೆ ಮೂರು ಕಲರ್ನ ಚಾರ್ಟ್ ಪೇಪರನ್ನು ಯೂಸ್ ಮಾಡಿದ್ದೇನೆ. ತಿಳಿ ನೀಲಿ, ತಿಳಿ ಹಸಿರು ಮತ್ತು ವೈಟ್ ಕಲರನ್ನು ಯೂಸ್ ಮಾಡಿದ್ದೇನೆ. ಇದರ ಬೈಂಡಿಂಗಿಗೆ ರೆಡ್ ವೆಲ್ವೆಟ್ ಕ್ಲೋತ್ ಮತ್ತು ಈ ಡಿಸೈನ್ ಎಲ್ಲ ಮಾಡಿದ್ದು ನಾನೇ, ಗೋಲ್ಡ್ ಪೇಂಟಲ್ಲಿ ಮಾಡಿದ್ದು. ಮತ್ತು ಮತ್ತು ಈ ಕುರಾನ್ ಈ ಕುರಾನ್ ಒಟ್ಟಾಗಿ thirteen point eight K G weight ಇದೆ.
ಕುರಾನ್ ಬರೆಯೋದಕ್ಕೆ ಕಟ್ಟುನಿಟ್ಟಿನ ನಿಯಮಗಳಿದ್ದು ಅವೆಲ್ಲವನ್ನೂ ಪಾಲಿಸಲಾಗಿದೆ ಅಂತ ಸಜಿಲಾ ತಂದೆ ಹೇಳ್ತಾರೆ.
ಇದರಲ್ಲಿ ಯಾವುದೇ ಹೊರಗಿನಿಂದ ಯಾವುದೇ ಸಹಾಯವನ್ನು ಪಡೆಯದೆ ಸಂಪೂರ್ಣವಾಗಿ ಸ್ವತಃವಾಗಿ ಮನೆಯಲ್ಲಿ ಅದರ ಕುರ್ಆನ್ ಬರೆಯಲಿರುವ ಎಲ್ಲ ನೀ ರೀತಿ ನಿಯಮಗಳು, ಅಂದರೆ ಒಂದೇ ಡೈರೆಕ್ಷನಲ್ಲಿ, ನಮ್ಮ ಇದರಲ್ಲಿ ಹೇಳ್ತಾರೆ ಕೆಬಿಲ ಅಂತೇಳಿ, ಒಂದೇ ಡೈರೆಕ್ಷನ್ ಅಂದರೆ ಪಶ್ಚಿಮಕ್ಕೆ ಸ್ವಲ್ಪ ಬಲಭಾಗಕ್ಕೆ ಹಾಕಿ ಒಂದೇ ಡೈರೆಕ್ಷನಲ್ಲಿ ಎನಿ ಟೈಮ್ ಅಂದರೆ ಎರಡು ಸಾವಿರದ ನಾನ್ನೂರ ಹದಿನಾರು ಹವರ್ಸು ಅಂಗಶುದ್ಧಿಯೊಂದಿಗೆ ಕುಳಿತು ಬರೆದಿರ್ತಾರೆ. ತುಂಬ ಹೆಮ್ಮೆ ಅನಿಸ್ತಿದೆ. ನಮ್ಮ ಸಮುದಾಯಕ್ಕೆ ನನ್ನದು ಒಂದೇ ಮನವಿ, ನನ್ನ ಮಗಳು ಮಾಡಿ ಮುಗಿಸಿರುತ್ತಾಳೆ, ನಿಮ್ಮ ಮಕ್ಕಳಲ್ಲೂ ಇಂಥ ದೊಡ್ಡ ಗುಣಗಳಿರ್ತದೆ, ದೊಡ್ಡ ಶಕ್ತಿ ಇರ್ತದೆ. ಅದನ್ನು ನಾವು ಕಂಡು ಹಿಡಿದು ಅವರಿಗೆ ಪ್ರೋತ್ಸಾಹ ನೀಡಿ ಸಮಾಜಕ್ಕೆ ಸಮುದಾಯಕ್ಕೆ ಸಮರ್ಪಿಸಬೇಕು ಎಂಬುದೇ ನನ್ನ ಬಯಕೆ. ಬರೆಯಲು ಸ್ಟಾರ್ಟ್ ಮಾಡುವಾಗ ಈ ಥರ ಯಾವುದೇ ರೆಕಾರ್ಡ್ ಬರ್ತದೆ ಇಲ್ಲ, ಈ ಥರ ಈ ಥರ ಎಲ್ಲ ಆಗ್ತದೆ ಎಂಬ ಯಾವುದು ನಮ್ಮ ನಮ್ಮ ಮನಸ್ಸಲ್ಲಿ ಭಾವನೆ ಬಂದಿರಲಿಲ್ಲ. ಮಗಳು ಬರೀತಾ ಇದ್ದಳು, ಚಿಕ್ಕವಳಿದ್ದಾಗಲೇ ಡ್ರಾಯಿಂಗ್ ಮಾಡ್ತಾಯಿದ್ಳು. ಮತ್ತು ಅವಳು ಸ್ವಲ್ಪ ದೊಡ್ಡವಳಾದಾಗ ಕ್ಯಾಲಿಗ್ರಾಫ್ ಮಾಡ್ತಾಯಿದ್ಳು. ಅದು ನಾನು ನೋಡುವಾಗ ಫಸ್ಟ್ ನನಗೂ ಏನೋ ಡೌಟ್ ಬರ್ತಾಯಿತ್ತು, ಹೇಗಪ್ಪ ಇವಳು ಬರೀತಾಳೆ, ಏನೋ ಪೇಪರ್ ಇಟ್ಟು ಅಚ್ಚು ಮಾಡಿ ಪೈಂಟ್ ಮಾಡಿ ನನಗೆ ತೋರಿಸ್ತಾಳೆ ಎಂಬ ಡೌಟ್ ನನ್ನ ಹತ್ರಲೂ ಬಂದಿತ್ತು. ಹಾಗೆ ಕೊರೋನಾ ಸಮಯದಲ್ಲಿ ಮನೇಲಿ ಇದ್ಲಲ್ವಾ, ನನ್ನ ಕಣ್ಮುಂದೆನೇ ಬರೀತಿರುವಾಗ ನನಗೇ ಒಂಥರ ಆಶ್ಚರ್ಯ ಆಯಿತು. ಆಗ ನಾನು ಅಂದ್ಕೊಂಡೆ, ನನ್ನ ಮಗಳು ಇಷ್ಟು ಒಂದು ಶಕ್ತಿ ಇದೆ ಅಲ್ವಾ, ಒಂದು ವಿಶೇಷವಾದ ಒಂದು ಅವಕಾಶ ನನ್ನ ಮಗಳಿಗೆ ಸಿಗ್ಬುವಂತೆ ಎಂಬ ಭಾವನೆಯಲ್ಲಿ ನಮ್ಮ ಸಮುದಾಯದ ಅತ್ಯುನ್ನತ ಗ್ರಂಥವಾದ ಕುರ್ಆನನ್ನೇ ಬರೆದರೆ ಹೇಗೆ ಅಂತೇಳಿ ಮಗಳ ಮುಂದೆ ಇಟ್ಟಾಗ ಅವಳು ತುಂಬ ಸಂತೋಷದಿಂದ ಮತ್ತು ಆವೇಶದಿಂದ ಅದನ್ನು ಸ್ವೀಕರಿಸಿ, ಸವಾಲಾಗಿ ಸ್ವೀಕರಿಸಿ ಅಚ್ಚುಕಟ್ಟಾಗಿ ಬರೆಯಲು ಸ್ಟಾರ್ಟ್ ಮಾಡಿದರು.
ಸತತ ಪರಿಶ್ರಮ, ಶ್ರದ್ಧೆ ಮತ್ತು ಆಸಕ್ತಿ ಇದ್ರೆ ಸಾಧನೆ ಸಾಧ್ಯ ಅಂತ ತೋರಿಸಿಕೊಟ್ಟಿದ್ದಾರೆ ಸಜಿಲಾ.